ರಾಜ್ಯದಲ್ಲಿ ಮಾದಕ ವಸ್ತುಗಳ ಪೂರೈಕೆ ಮತ್ತು ಮಾರಾಟ ಜಾಲಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವುದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಬಗ್ಗೆ ವಿಶೇಷ ತನಿಖೆ ನಡೆಸಬೇಕೆಂದು ಬಿಜೆಪಿಯ ವಕ್ತಾರ ಹಾಗೂ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಬೆಂಗಳೂರಿನ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿಂದು ಅವರು ಮಾದಕ ವಸ್ತುಗಳ ಜಾಲಕ್ಕೆ ವಿದ್ಯಾರ್ಥಿಗಳು, ಯುವ ಸಮುದಾಯ, ನೌಕರರ ವರ್ಗದವರು ಸಹ ಬಲಿಯಾಗುತ್ತಿದ್ದು, ಇವರೆಲ್ಲರ ಭವಿಷ್ಯದ ದೃಷ್ಟಿಯಿಂದ ಮಾದಕ ವಸ್ತು ಪೂರೈಕೆ, ಮಾರಾಟಗಾರರ, ಕಳ್ಳ ಸಾಗಣೆದಾರರ ವಿರುದ್ಧ ಶೂನ್ಯ ಸಹನೆ ಕ್ರಮವನ್ನು ಅನುಸರಿಸಬೇಕು, ತಪ್ಪಿತಸ್ಥರನ್ನು ಪತ್ತೆ ಮಾಡಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಹೇಳಿದರು. ರಾಜಕಾರಣಿಗಳು ಹಾಗೂ ಪೊಲೀಸರ ಸಹಕಾರದಿಂದ ಈ ಜಾಲವನ್ನು ನಿಯಂತ್ರಣ ಮಾಡಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರು. ಹಲವಾರು ವರ್ಷಗಳ ಕಾಲ ದೇಶವನ್ನಾಳಿದ ಕಾಂಗ್ರೆಸ್ ಪಕ್ಷ ದಲಿತರ ಏಳಿಗೆಗೆ ರಚನಾತ್ಮಕ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ವಿಫಲವಾಗಿದೆ. ಅವರಿಗೆ ರಾಜಕೀಯವಾಗಿ ಸೂಕ್ತ ಪ್ರಾತಿನಿಧ್ಯ ಕಲ್ಪಿಸುವಲ್ಲಿಯೂ ನಿರ್ಲಕ್ಷ್ಯ ತೋರಿದೆ ಎಂದರು.
ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ರಾಜಾರೋಷವಾಗಿ ಹೋದರೆ ಮುಂದಿನ ಭವಿಷ್ಯ ಏನಾಗುತ್ತೆ? ಹಾಗಾಗಿ ರಾಜಕಾರಣಿಗಳು ಏನೇ ಒತ್ತಡವನ್ನ ಹೇರಿದ್ರು ಕೂಡ ಪೊಲೀಸ್ ಅಧಿಕಾರಿಗಳು ಭವಿಷ್ಯದ ದೃಷ್ಟಿಯಿಂದ ಈ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನೇ ಸಿಸಿಬಿ ಡಿಸಿಆರ್ಬಿಗೆ ಒತ್ತಾಯವನ್ನ ಮಾಡ್ತೇನೆ. ಈ ಕಾಂಗ್ರೆಸ್ ಆಡಳಿತ ಭಾರತದಲ್ಲಿ ಇಷ್ಟು ವರ್ಷ ಮಾಡಿ ದಲಿತರಿಗೆ ಇವರು ಕೊಟ್ಟಿದ್ದೇನು? ದಲಿತರಿಗೆ ಇವರಿಂದ ಏನು ನ್ಯಾಯ ಸಿಕ್ಕಿದೆ? ದಲಿತರ ಉದ್ಧಾರಕ್ಕಾಗಿ ಕಾಂಗ್ರೆಸ್ ಮಾಡಿರುವಂತಹ ತೀರ್ಮಾನಗಳು ಯಾವುವು? ಹಾಗಾಗಿ ನಿಮ್ಮ ಮೇಲೆ ದಲಿತರ ಬಗ್ಗೆ ಇರುವ ಮೊಸಳೆ ಕಣ್ಣೀರು ಸುರಿಸುವಂತಹ ನಾಟಕವನ್ನ ಬಿಟ್ಟು ನಿಮ್ಮಲ್ಲಿ ಬದ್ಧತೆಯನ್ನ ತೋರಿಸಿ ಅಂತ ಹೇಳಿ ನಾವು ಹೇಳಿದ್ದೇವೆ.